ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದ ಜನಪ್ರಿಯ ಧಾರಾವಾಹಿಗಳ ಪೈಕಿ ಗೀತಾ ಕೂಡ ಒಂದು. ನಾಲ್ಕು ವರ್ಷಗಳ ಕಾಲ ಸುದೀರ್ಘವಾಗಿ ಪ್ರಸಾರ ಕಂಡ ಸೀರಿಯಲ್ ಗೀತಾ. ಜನವರಿ ಆರು ಎರಡು ಸಾವಿರದ ಇಪ್ಪತ್ತರಂದು ಗೀತಾ ಸೀರಿಯಲ್ ಪ್ರಸಾರ ಆರಂಭವಾಯಿತು. ಮಾರ್ಚ್ ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಗೀತಾ ಧಾರಾವಾಹಿಯ ಕೊನೆಯ ಸಂಚಿಕೆ ಪ್ರಸಾರವನ್ನ ಕಂಡಿದೆ. ಗೀತಾ ಸೀರಿಯಲ್ ಒಟ್ಟು ಸಾವಿರದ ನೂರ ಏಳು ಸಂಚಿಕೆಗಳನ್ನು ಯಶಸ್ವಿಯಾಗಿ ಪೂರೈಸಿದೆ. ಹಲವು ತಿರುವುಗಳನ್ನು ಒಳಗೊಂಡಿದ್ದ ಗೀತಾ ಧಾರಾವಾಹಿಯಲ್ಲಿ ನಾಯಕ ವಿಜಯ್ ಆಗಿ ಭ ನಟಿಸಿದವರು ಧನುಷ್ ಗೌಡ. ಗೀತಾ ಸೀರಿಯಲ್ ಮುಕ್ತಾಯವಾಗ್ತಾ ಇದ್ದಂತೆಯೇ ಕೊನೆ ದಿನದ ಶೂಟಿಂಗ್ ಫೋಟೋಗಳನ್ನು ಶೇರ್ ಮಾಡಿದ ನಟ ಧನುಷ್ ಗೌಡ ಇನ್ಸ್ಟಾಗ್ರಾಂನಲ್ಲಿ ಭಾವುಕ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಗೀತಾ ಒಂದು ಅದ್ಭುತ ಪ್ರಯಾಣ. ಈ ಪ್ರಾಜೆಕ್ಟ್ನ ಭಾಗವಾಗಿದ್ದಕ್ಕೆ ನನಗೆ ತುಂಬ ಖುಷಿ ಇದೆ. ಗೀತಾ ನನ್ನ ಮೊದಲ ಪ್ರಾಜೆಕ್ಟ್. ನನಗೆ ಈ ಅವಕಾಶ ಕೊಟ್ಟ ರಾಮ್ಜಿ ಸರ್ ಹಾಗೂ ಕಲರ್ಸ್ ಕನ್ನಡ ವಾಹಿನಿಗೆ ಧನ್ಯವಾದಗಳು. ಗೀತಾ ತಂಡದ ಎಲ್ಲ ಸದಸ್ಯರಿಗೆ ನನ್ನ ಧನ್ಯವಾದಗಳು. ನಾವು ಸಾವಿರದ ನೂರ ಏಳು ಸಂಚಿಕೆಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೇವೆ. ವೀಕ್ಷಕರು ಹಾಗೂ ಅಭಿಮಾನಿಗಳು ವರ್ಷಗಳಿಂದ ನೀವು ತೋರಿಸಿದ ಪ್ರೀತಿಗೆ ನನ್ನ ಧನ್ಯವಾದಗಳು. ನನಗೆ ಬೆಂಬಲ ನೀಡಿದ ಕುಟುಂಬಕ್ಕೂ ಧನ್ಯವಾದಗಳು. ನನ್ನ ಮುಂಬರುವ ಎಲ್ಲ ಪ್ರಾಜೆಕ್ಟ್ಗಳಿಗೂ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರಲಿ ಅಂತ ಇನ್ಸ್ಟಾಗ್ರಾಂನಲ್ಲಿ ಬರೆದುಕೊಂಡಿದ್ದಾರೆ ನಟ ಧನುಷ್ ಗೌಡ. ನಿಮಗೂ ಕೂಡ ಗೀತಾ ಸೀರಿಯಲ್ ಇಷ್ಟವಾಗಿತ್ತು ಅನ್ನೋ ಹಾಗಿದ್ರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಈ ವಿಡಿಯೋ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.